ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರದ ಆ, ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಈ ಬಾರಿ ಆ, ಐತಿಹಾಸಿಕ ನೆಕ್ಸ್ಟ್ ಜನರೇಷನ್ ಜಿ ಎಸ್ ಟಿಯ ಒಂದು ಸುಧಾರಣೆಗಳನ್ನ ತಂದು ಈ ಬಾರಿಯ ನವರಾತ್ರಿ ಉತ್ಸವ ಮತ್ತು ಮುಂದೆ ಬರುವಂತ ಎಲ್ಲ ಹಬ್ಬಗಳು ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ನಮ್ಗೆಲ್ಲರಿಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಆ, ಇದನ್ನು ನಾವು ಬಿಜೆಪಿಯ ಎಲ್ಲ ಕಾರ್ಯಕರ್ತರು, ಬಿಜೆಪಿಯ ಜನಪ್ರತಿನಿಧಿಗಳು ಇದನ್ನ ಬಚತ್ ಉತ್ಸವ ಅಥವಾ ಉಳಿತಾಯ ಉತ್ಸವ ಅಂತ ಆಚರಣೆ ಕೂಡ ಮಾಡ್ತಾ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಆ, ಮತ್ತೊಮ್ಮೆ ಆ, ನಮ್ಮ ಜಿ ಎಸ್ ಟಿ ಘೋಷಣೆ ಆದಂತ ದಿವಸ ಕೂಡ ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೆ. ಮೊನ್ನೆ ಇಪ್ಪತ್ತೆರಡನೇ ತಾರೀಕಿನಿಂದ ಇದು ಇಡೀ ದೇಶದಾದ್ಯಂತ ಜಾರಿಗೆ ಬಂದಿರೋ ಕಾರಣಕ್ಕೆ ಇವತ್ತು ನಾನು ಮತ್ತೊಮ್ಮೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ಆ, ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ಗೆ ಅವರಿಗೆ ವಿಶೇಷವಾಗಿ ಆ, ನಮ್ಮ ಜಿಲ್ಲೆಯ ಆ, ಸಮಸ್ತ ನಾಗರಿಕರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಪರ್ಚೇಸಿಂಗ್ ಪವರ್ ಅನ್ನ ಇನ್ಕ್ರೀಸ್ ಮಾಡುವಂತ ಒಂದು ನಿರ್ಧಾರ, ಇಕಾನಮಿಯಲ್ಲಿ ಮಾರ್ಕೆಟ್ನಲ್ಲಿ ಕನ್ಸಂಪ್ಷನ್ ಅನ್ನ ಇನ್ಕ್ರೀಸ್ ಮಾಡುವಂತ ಒಂದು ನಿರ್ಧಾರ. ಇದರ ಮುಖಾಂತರ ಡಿಮಾಂಡ್ ವೃದ್ಧಿ ಆಗ್ಲಿಕ್ಕಿದೆ, ಜನರಲ್ಲಿ ಹಣ ಉಳಿತಾಯ ಆಗ್ಲಿಕ್ಕಿದೆ, ಅವರ ಪರ್ಚೇಸಿಂಗ್ ಪವರ್ ಇನ್ಕ್ರೀಸ್ ಆಗ್ಲಿಕ್ಕಿದೆ. ಬೇಸಿಕಲಿ ಈ ಸುಧಾರಣೆಯ ಕಾರಣಕ್ಕೆ ದೇಶದ ನಾಗರಿಕರ ಜೇಬಿನಲ್ಲಿ ಹೆಚ್ಚು ಹಣ ಉಳಿಯುವಂತೆ ಮಾಡುವಂತ ಒಂದು ಅತ್ಯಂತ ಪ್ರಮುಖ ನಿರ್ಧಾರವನ್ನ ಈ ಜಿ ಎಸ್ ಟಿ ಸುಧಾರಣೆಯ ಮುಖಾಂತರ ನಮ್ಮ ಸರ್ಕಾರ ತೆಗೆದುಕೊಂಡಿದೆ ಅಂತ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಇದು ಕೇವಲ ಜಿ ಎಸ್ ಟಿ ಸುಧಾರಣೆ ಒಂದು ಭಾಗ ಮಾತ್ರ. ಇದಕ್ಕಿಂತ ಮೊದಲು ತೆಗೆದುಕೊಂಡಂತ ಇನ್ಕಮ್ ಟ್ಯಾಕ್ಸ್ ನಲ್ಲಿ ತೆಗೆದುಕೊಂಡಂತ ಮೇಜರ್ ರಿಫಾರ್ಮ್, ಹನ್ನೆರಡು ಲಕ್ಷದವರೆಗಿನವರಿಗೆ ಎಕ್ಸೆಂಪ್ಷನ್ ಆಫ್ ಟ್ಯಾಕ್ಸ್ ಏನಿದೆ, ಇದು ಕೂಡ ಜನರ ಕೈಯಲ್ಲಿ ಹೆಚ್ಚಿನ ಹಣವನ್ನು ಕೊಡುವಂತ, ಕನ್ಸಂಪ್ಷನ್ ಅನ್ನ ಇನ್ಕ್ರೀಸ್ ಮಾಡುವಂತದ್ದು, ಪರ್ಚೇಸಿಂಗ್ ಪವರ್ ಅನ್ನು ಇನ್ಕ್ರೀಸ್ ಮಾಡುವ ದೃಷ್ಟಿಯಿಂದ ಒಂದು ತೆಗೆದುಕೊಂಡಂತ ಒಂದು ನಿರ್ಧಾರ. ಈ ಬಾರಿಯ generation next G S T, next generation G S T ಅಂತ ಏನ್ ಕರಿತೇವೆ ಅಥವಾ G S T two point zero ಅಂತ ಏನ್ ಕರಿತೇವೆ, ಇದರ ಅತ್ಯಂತ ಪ್ರಮುಖ ಆಕರ್ಷಣೆ ಅಂದ್ರೆ ಒಟ್ಟು ಹಿಂದೆ ನಾಲ್ಕು ಹಂತದ ಐದು ಪರ್ಸೆಂಟ್, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ನ ತೆರಿಗೆ ವ್ಯವಸ್ಥೆ ಇತ್ತು. ಇದನ್ನ ಸರಳೀಕೃತಗೊಳಿಸುವಂತ ವ್ಯವಸ್ಥೆಯನ್ನ ಆ, ಇದರ ಮುಖಾಂತರ ಮಾಡಿದ್ದೇವೆ. ಅಂದ್ರೆ ಎರಡು ಪ್ರಮುಖ ದರಗಳು, ಒಂದು ಮೆರಿಟ್ ರೇಟ್ ಫೈವ್ ಪರ್ಸೆಂಟ್, ಇನ್ನೊಂದು ಸ್ಟ್ಯಾಂಡರ್ಡ್ ರೇಟ್ ಹದಿನೆಂಟು ಪರ್ಸೆಂಟ್ ಅಂತ ಎರಡು ರೇಟ್ ನಲ್ಲಿ ಆ, ಮಾಡಿದ್ದಾರೆ. ಆ, ನಾನಾಗ್ಲೇ ಹೇಳಿದಾಗೆ ಇದು ತೆರಿಗೆ ವ್ಯವಸ್ಥೆಯನ್ನು ಮತ್ತಷ್ಟು ಪಾರದರ್ಶಕವಾಗಿ, ಆ, ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ಮಾಡ್ತದೆ. ಮಾತ್ರ ಅಲ್ಲ, ಆ, ಇನ್ನು ಮುಂದಿನ ದಿವಸಗಳಲ್ಲಿ ಮಾರ್ಕೆಟ್, ಇಂಡಸ್ಟ್ರಿ ಮತ್ತು ಕನ್ಸ್ಯೂಮರ್ ಈ ಮೂರು ಜನರಿಗೂ ಆ, ಒಟ್ಟು ತೆರಿಗೆ ವ್ಯವಸ್ಥೆ ಮೇಲೆ, ಮಾರ್ಕೆಟ್ನ ಮೇಲೆ, ಇಕಾನಮಿ ಮೇಲೆ ವಿಶ್ವಾಸ ಬರುವಂತೆ ಮಾಡುವಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದರ ಜೊತೆಗೆ ಐಷಾರಾಮಿ ಸರಕುಗಳು ಮತ್ತು ಸಿನ್ ಪ್ರಾಡಕ್ಟ್ಸ್ ಅಂತ ಏನ್ ಕರಿತೀವಿ, ತಂಬಾಕು, ಟೊಬ್ಯಾಕ್ ಟೊಬ್ಯಾಕೋ ಮತ್ತು ಈ ರೀತಿಯ ಪ್ರಾಡಕ್ಟ್ಸ್ಗಳಿಗೆ ಫಾರ್ಟಿ ಪರ್ಸೆಂಟ್ ಹಿಂದಿನ ದರವನ್ನು ಹಾಗೆ ಆ, ಇಟ್ಕೊಂಡಿದ್ದಾರೆ.
ಆ, ಸಾಮಾನ್ಯ ನಾಗರಿಕರಿಗೆ ಇದರಲ್ಲಿ ಆ, ನೇರವಾದ ಲಾಭ ಈ ಜಿ ಎಸ್ ಟಿ ಸುಧಾರಣೆಗಳಿಂದ ಆಗ್ತದೆ. ಆ, ಪ್ರಮುಖವಾಗಿ ನಮ್ಮ ಜೀವನದ ಅತ್ಯಂತ ಪ್ರಮುಖ ಆ, ಅಂಗಗಳಾದ ಆಹಾರ, ಬಟ್ಟೆ ಮತ್ತು ವಸತಿ, ಆಹಾರ, ಬಟ್ಟೆ ಮತ್ತು ವಸತಿ ಇದು ಮೂರಕ್ಕೂ ಇನ್ನು ಮುಂದಿನ ದಿವಸಗಳಲ್ಲಿ ಕಡಿಮೆ ಬೆಲೆಯಲ್ಲಿ ಅದು ಜನರಿಗೆ ಸಿಗ್ಲಿಕ್ಕಿದೆ. ಇದರ ಜೊತೆಗೆ ಔಷಧಿಗಳು, ಇಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳು ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಎಲ್ಲ ಸಾಮಗ್ರಿಗಳು, ಇದು ಕೂಡ ಇನ್ನು ಮುಂದಿನ ದಿವಸದಲ್ಲಿ ಅದರಲ್ಲಿ ನಾಗರಿಕರಿಗೆ ಉಳಿತಾಯ ಆಗ್ಲಿಕ್ಕಿದೆ ಮತ್ತು ಕಡಿಮೆ ದರದಲ್ಲಿ ಇದು ಆ, ನಾಗರಿಕರಿಗೆ ಸಿಗ್ಲಿಕ್ಕಿದೆ. ಇದರ ಜೊತೆಗೆ ವಾಹನಗಳ ವಾಹನಗಳ ಬೆಲೆಗಳು ಕೂಡ ಆ, ಕಡಿಮೆ ಆಗಿದೆ. ನಾನು ಈ ಸಂದರ್ಭದಲ್ಲಿ ಕೇವಲ ಮೊನ್ನೆ ಒಂದು ದಿವಸದ ಇದನ್ನ ಮಾತ್ರ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಪ್ಪತ್ತ ಎರಡನೇ ತಾರೀಕಿಗೆ ಜಿ ಎಸ್ ಟಿ ಘೋಷಣೆ ಆದ ದಿವಸ ಮಾರುತಿ ಸುಜುಕಿ ಅವರು ಒಟ್ಟು ಆ, ಮೂವತ್ತು ಸಾವಿರ ಕಾರ್ ಡೆಲಿವರಿಗಳನ್ನ ಮಾಡಿದ್ದಾರೆ, ತರ್ಟಿ ತೌಸಂಡ್ ಕಾರ್ ಡೆಲಿವರೀಸ್ ಮತ್ತು ಎಂಟ್ ಏಯ್ಟಿ ತೌಸಂಡ್ ಕಸ್ಟಮರ್ ಎನ್ಕ್ವೈರಿ ಬಂದಿದೆ ಕೇವಲ ಒಂದು ದಿವಸದಲ್ಲಿ. ಇದು ಕಳೆದ ತ್ರಿ ಮೂರು ಡೆಕೆಡ್ಗಳಲ್ಲಿ, ಅಂದ್ರೆ ಮೂವತ್ತು ವರ್ಷಗಳಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಸಿಂಗಲ್ ಡೇ ಪರ್ಫಾರ್ಮೆನ್ಸ್ ಅಂತ ಮಾರುತಿ ಸಂಸ್ಥೆ ಹೇಳಿಕೊಂಡಿದೆ. ಹುಂಡೈ ಹನ್ನೊಂದು ಸಾವಿರ ಬಿಲ್ಲಿಂಗ್ಗಳನ್ನ ಮೊದಲನೇ ದಿವಸ ಮಾಡಿದೆ. ಇಪ್ಪತ್ತೆರಡನೇ ತಾರೀಕಿನಂದು ಹನ್ನೊಂದು ಸಾವಿರ ಬಿಲ್ಲಿಂಗ್ ಅನ್ನ ಮಾಡಿದೆ. ಆ, ಕಂಪನಿಯ ಪ್ರಕಾರ ಇದು ಕಳೆದ ಐದು ವರ್ಷದಲ್ಲಿ ಅವರ ಬೆಸ್ಟ್ ಟ್ಯಾಲಿ ಪರ್ಫಾರ್ಮೆನ್ಸ್ ಸೇಲ್ಸ್ ನಲ್ಲಿ ಬೆಸ್ಟ್ ಹುಂಡೈ ಇದು. ಟಾಟಾ ಮೋಟಾರ್ಸ್ ಹತ್ತು ಸಾವಿರ ಡೆಲಿವರಿಗಳನ್ನ ಆ, ಮೊದಲನೇ ದಿನ ಮಾಡಿದೆ. ಇಪ್ಪತ್ತೈದು ಸಾವಿರ ಎನ್ಕ್ವೈರಿಗಳು ಆ, ಮೊದಲನೇ ದಿವಸ ಟಾಟಾ ಮೋಟಾರ್ಸ್ನ ಟಾಟಾ ಮೋಟಾರ್ಸ್ಗೆ ಬಂದಿದೆ. ಅಂದ್ರೆ ಪ್ರಾಯಶಃ ಒಂದು ಮಿಡ್ಲ್ ಕ್ಲಾಸ್ ಜನರಿಗೆ ಒಂದು ಕಾರನ್ನ ತೆಗೆದುಕೊಳ್ಳುವುದು ಅವರಿಗೆಲ್ಲರಿಗೂ ಒಂದು ಸಂತೋಷದ ಸಂಗತಿ. ಹಾಗಾಗಿ ಈ ನವರಾತ್ರಿ ಮತ್ತು ದೀಪಾವಳಿಯ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೊಂದು ದೊಡ್ಡ ರೀತಿಯ ಉಡುಗೊರೆ ರೀತಿಯಲ್ಲಿ ಇದನ್ನು ಕೊಟ್ಟಿದ್ದಾರೆ ಮತ್ತು ಮಾರ್ಕೆಟ್ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಈ ಡೇಟಾಗಳಿಂದ ತಮಗೆ ಕಾಣಲಿಕ್ಕೆ ಸಿಗ್ತದೆ. ಇದರ ಜೊತೆ ಜೊತೆಗೆ ಆ, ರೈತ ವರ್ಗಕ್ಕೆ, ರೈತರಿಗೆ ಈ ಜಿ ಎಸ್ ಟಿಯ ಕಡಿತದಿಂದ ದೊಡ್ಡ ಲಾಭ ಆಗ್ಲಿಕ್ಕಿದೆ. ಬೇಸಿಕಲಿ ಸ್ಪ್ರಿಂಕ್ಲರ್, ಕೃಷಿ ಉತ್ಪನ್ನ ಆ, ಯಂತ್ರೋಪಕರಣಗಳಿಗೆ, drip irrigation, harvesting machinery, tractor, ಟ್ರ್ಯಾಕ್ಟರ್ಗಳ part, ಈ ರೀತಿ ಎಲ್ಲ ವಸ್ತುಗಳಿಗೂ ಕೂಡ ಈ ಜಿ ಎಸ್ ಟಿಯ ಸುಧಾರಣೆಗಳಿಂದಾಗಿ ಬೆಲೆ ಕಡಿತ ಆಗ್ಲಿಕ್ಕಿದೆ ಮತ್ತು ರೈತರಿಗೆ ನೇರವಾಗಿ ಇದರ ಆ, ಲಾಭ ಆಗ್ಲಿಕ್ಕಿದೆ. ಆ, ಆಗ್ಲೇ ಹೇಳಿದಾಗೆ ನಾನು ಈ ನೇರವಾಗಿ ಸಾಮಾನ್ಯ ರೈ ನಾಗರಿಕರಿಗೆ ಇದರಿಂದ ದೊಡ್ಡ ರೀತಿಯ ಲಾಭ, ಒಂದು ಬಂಪರ್ ಆ, ಲಾಭ ಆಗ್ಲಿಕ್ಕಿದೆ. ಮತ್ತು ಖಂಡಿತವಾಗಿಯೂ ನ್ಯಾಚುರಲಿ ಇನ್ಪುಟ್ ಕಾಸ್ಟ್ ಕಡಿಮೆ ಆಗುವಂತ ಸಂದರ್ಭದಲ್ಲಿ ಇದರ ಸಕಾರಾತ್ಮಕ ಫಲಿ ಆತ್ಮಕ ಫಲಿತಾಂಶಗಳನ್ನ ಮುಂದಿನ ದಿವಸದಲ್ಲಿ ನಾವು ಔಟ್ಪುಟ್ ನಲ್ಲಿ ಖಂಡಿತವಾಗಿಯೂ ನೋಡ್ತೇವೆ ಅನ್ನುವಂಥ ವಿಶ್ವಾಸ ಕೂಡ ಈ ಸಂದರ್ಭದಲ್ಲಿ ಎಲ್ಲ ಆರ್ಥಿಕ ತಜ್ಞರು ಆ, ಮತ್ತು ಚಾರ್ಟೆಡ್ ಅಕೌಂಟೆಂಟ್ಗಳು ಮತ್ತು ಇಕಾನಮಿಗೆ ಸಂಬಂಧಪಟ್ಟ ಜನರು ಅವರು ಕಳೆದ ಒಂದು ಎರಡು ಮೂರು ದಿವಸದಲ್ಲಿ ತಮ್ಮ ಮಾತುಗಳಲ್ಲಿ, ತಮ್ಮ ಆ, ವಿವಿಧ ನಿರ್ಧಾರಗಳಲ್ಲಿ ಇದನ್ನು ತೋರಿಸುವಂತ ಆ, ಒಂದು ದೊಡ್ಡ ಗುಣವನ್ನು ಕೂಡ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ನಾನು ಖಂಡಿತವಾಗಿಯೂ ಈ G S T two point zero next generation G S T ಅನ್ನ ಆ, ಒಂದು ದೇಶದ ಆರ್ಥಿಕ ಬೆಳವಣಿಗೆಯ ಒಂದು ದೊಡ್ಡ ಇಂಜಿನ್ ಅಥವಾ ಒಂದು ದೇಶದ ಆರ್ಥಿಕ ಬೆಳವಣಿಗೆಯ ಒಂದು ದೊಡ್ಡ boost G S T two point zero ಮಾಡಲಿಕ್ಕಿದೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ನ್ಯಾಚುರಲಿ ಇದು ಡಿಮಾಂಡ್ ವೃದ್ಧಿ ಆಗುವಂತ ಸಂದರ್ಭದಲ್ಲಿ ಉತ್ಪಾದನೆ ಆ, ಜಾಸ್ತಿ ಆಗಬೇಕು. ಉತ್ಪಾದನೆ ಜಾಸ್ತಿ ಆದ ಆ, ಕೂಡಲೇ ಉದ್ಯೋಗಗಳ ಸೃಷ್ಟಿಗೂ ಕೂಡ ಇದು ಪೂರಕವಾಗಿ ಆಗ್ತದೆ ಅನ್ನುವಂಥ ಆ, ವಿಶ್ವಾಸ ಕೂಡ ನ್ಯಾಚುರಲ್ ಎಕನಾಮಿಕ್ಸ್ ನ ಬೇಸಿಕ್ಸ್ ಅದು. When demand increases, production increases. When production increases, jobs will be created. ಹಾಗಾಗಿ ಉದ್ಯೋಗಗಳ ಸೃಷ್ಟಿಗೂ ಕೂಡ ಈ ನಿರ್ಧಾರ ಆ, ಒಂದು ದೊಡ್ಡ ಪರಿಣಾಮಕಾರಿಯಾದ ಒಂದು ಆ, ಇದನ್ನ ಮಾಡ್ಲಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸುಧಾರಣೆಗಳ ಪರಿಣಾಮವಾಗಿ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮಾರಾಟಗಳಿಗೆ ಕೂಡ ಒಂದು ದೊಡ್ಡ ಗಣನೀಯ ಪ್ರಮಾಣದ ಇನ್ಕ್ರೀಸ್ ಕಳೆದ ಒಂದು ಎರಡು ಮೂರು ದಿವಸದಲ್ಲಿ ಆಗಿದೆ ಅನ್ನುವಂಥದ್ದನ್ನು ಕೂಡ ಡೇಟಾ ತೋರಿಸ್ತದೆ. ನಿನ್ನೆ ನಾನು ಈ ಬಚತ್ ಉತ್ಸವದ ಭಾಗವಾಗಿ ಫೋರಂ ಮಾಲ್ಗೆ ಹೋಗಿದ್ದೆ. ಫೋರಂ ಮಾಲ್ನಲ್ಲಿ ಹೋಗಿ ಒಂದು ಎರಡು ಮೂರು ಅಂಗಡಿಗಳ, ಮೂರ್ನಾಲ್ಕು ಅಂಗಡಿಗಳಿಗೆ ಹೋದಂತ ಸಂದರ್ಭದಲ್ಲಿ ಒಂದು ಫುಟ್ವೇರ್ ಅಂಗಡಿಗೆ ಹೋಗಿದ್ದೆ. ಕ್ರಾಕ್ಸ್ ಅನ್ನುವಂಥ ಒಂದು ಫುಟ್ವೇರ್ ಅಂಗಡಿಗೆ ಹೋದಂತ ಸಂದರ್ಭದಲ್ಲಿ ಎರಡೂವರೆ ಸಾವಿರದ ಒಂದು ಫುಟ್ವೇರ್, ನಿಮ್ಮ ಪಾದರಕ್ಷೆ ಇವತ್ತು ಇನ್ನೂರು ರೂಪಾಯಿ ಕಡಿಮೆಗೆ ಅದು ಸಿಗುವಂತದ್ದಾಗಿದೆ. ಮತ್ತು ಹಿಂದಿನ ಸ್ಟಾಕ್ಗಳಿಗೂ ಕೂಡ ಇದು ಲಾಗು ಇದೆ. ಟ್ವೆಂಟಿ ಸೆಕೆಂಡ್ನ ನಂತರ ತೆಗೆದುಕೊಳ್ಳುವಂತ ಯಾವುದೇ ಪ್ರಾಡಕ್ಟ್ಗಳಿಗೂ ಸ್ಟಾಕ್ನ ಮೇಲೆ ಡಿಪೆಂಡೆಂಟ್ ಇಲ್ಲ. ಟ್ವೆಂಟಿ ಸೆಕೆಂಡ್ಗೆ ಆನ್ ಶೆಲ್ಫ್ ಇರುವಂತ ಎಲ್ಲದಕ್ಕೂ ಕೂಡ ಜಿ ಎಸ್ ಟಿ ಇಂಪ್ಲಿಮೆಂಟ್ ಆಗ್ತದೆ. ಹಾಗಾಗಿ ನೇರವಾಗಿ ಒಂದು ಕ- ಒಂದು ಪಾದರಕ್ಷೆ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಇನ್ನೂರು ರೂಪಾಯಿನ ಉಳಿತಾಯ ಆಗ್ತದೆ. ಅದ ಕಾರಣಕ್ಕೆ ಇದು ಉಳಿತಾಯ ಉತ್ಸವ, ಆ ಕಾರಣಕ್ಕೆ ಇದು ಬಚತ್ ಉತ್ಸವ ಅಂತ ನಾವು ಕರೀತಾ ಇದ್ದೇವೆ. ಅಂದ್ರೆ ಆ, ಒಂದು ಪಾದರಕ್ಷೆಯಲ್ಲಿ ಇನ್ನೂರು ರೂಪಾಯಿ ಆದ್ರೆ ಆ ರೀತಿ ಬೇರೆ ಬೇರೆ ಪ್ರಾಡಕ್ಟ್ಸ್, ಒಂದು ದಿನೋಪಯೋಗಿ, ಆ, ಜನರ ಉಪಯೋಗಕ್ಕೆ ಬರುವಂತ, ನ್ಯಾಚುರಲಿ ಆಗಿ ಕನ್ಸಂಪ್ಷನ್ ಮಾಡುವಂತ fast moving consum consumer goods ಅಂತ ಏನ್ ಕರಿತೀವೋ ಅದರ ಮುಖಾಂತರವೂ ದೊಡ್ಡ ಸೇವಿಂಗ್ಸ್ ನೇರವಾಗಿ ನಾಗರಿಕರಿಗೆ ಆಗಲಿಕ್ಕಿದೆ. ಮಾತ್ರವಲ್ಲ, ನಾನು ಈ G S T two point zero ಅಥವಾ next generation G S T two ಅನ್ನ ನಮ್ಮೆಲ್ಲ ಆ, ಯುವ ಸಮೂಹಕ್ಕೆ, ಎಂಟರ್ಪ್ರಿನರ್ಸ್ಗೆ, ಉದ್ಯಮವನ್ನ ಸ್ಥಾಪನೆ ಮಾಡುವ ಆಸಕ್ತರಿಗೆ ಇದೊಂದು ವ್ಯವಹಾರಗಳಿಗೂ ಕೂಡ ಹೊಸ ಅವಕಾಶಗಳನ್ನ ಸೃಷ್ಟಿ ಮಾಡುವಂತ ಒಂದು ದೊಡ್ಡ ಸಾಧ್ಯತೆಯನ್ನ ಓಪನ್ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ವ್ಯಾಪಾರದಲ್ಲಿ ನ್ಯಾಚುರಲಿ ದೊಡ್ಡ ಲಾಭಗಳು ಬರಲಿಕ್ಕೆ ಪ್ರಾರಂಭ ಆಗ್ಲಿಕ್ಕಿದೆ. ಸಣ್ಣ ವ್ಯಾಪಾರಗಳು, ಎಂ ಎಸ್ ಎಂ ಇಗಳು, ಸ್ಟಾರ್ಟ್ಅಪ್ಗಳಿಗೆ ವೇಗವಾಗಿ ಬೆಳಿಲಿಕ್ಕೆ ವೆನ್ ಅವರ ಹತ್ರ ಹೆಚ್ಚಿನ ಹಣ ಅವರ ಕೈಯಲ್ಲಿ ಬರುವಂತಹ ಸಂದರ್ಭದಲ್ಲಿ ನ್ಯಾಚುರಲಿ ಅವರು ಅದನ್ನ ಬೆಳವಣಿಗೆಗೆ ಉಪಯೋಗ ಮಾಡ್ತಾರೆ. ಮಾತ್ರವಲ್ಲ, ಇದನ್ನ ಸಿ ಎ ಶಾಂತಾರಾಮ್ ಶೆಟ್ಟರು ಹೇಳ್ತಾರೆ ಮುಂದೆ. ಈ ಜಿ ಎಸ್ ಟಿಯ ಟೂ ಪಾಯಿಂಟ್ ಜೀರೋ ಸುಲಭವಾದ ನೋಂದಣಿ ಮತ್ತು ರಿಟರ್ನ್ ಫೈಲಿಂಗ್ ಮತ್ತು ವೇಗವಾದ ಮರುಪಾವತಿ ಪ್ರಕ್ರಿಯೆ ಕೂಡ ಆ, ಆಗ್ಲಿಕ್ಕಿದೆ ಮತ್ತು ಆ, ಕಡಿಮೆ ಆ, ವೆಚ್ಚಗಳಿಂದ ಈ ಟೋಟಲ್ ಇದನ್ನ ಫೈಲಿಂಗ್ ಅನುಸರಣಾ ವೆಚ್ಚ ಅಂತ ಏನ್ ಕರಿತೇವೆ, ಇದು ಕಡಿಮೆ ಆಗೋದ್ರಿಂದ ಬೇಸಿಕಲಿ ಸರಳತೆ ಮತ್ತು ಆ, ಸುಲಭದಿಂದ ವ್ಯಾಪಾರಿಗಳಿಗೆ ಇದು ಅನುಷ್ಠಾನ ಮಾಡೋದು ಆಗೋದ್ರಿಂದ ಅವರ ಒಟ್ಟು ಎಫರ್ಟ್ ಅನ್ನ ಅವರು ಬಿಸ್ನೆಸ್ ಕಡೆಗೆ ಡೈವರ್ಟ್ ಮಾಡಬಹುದು ಮತ್ತು ಇದಕ್ಕೆ ಆ, ಕಡಿಮೆ ಎಫರ್ಟ್ ಅನ್ನ ಹಾಕೋ ಹಾಕುವಂತ ಒಂದು ಸಾಧ್ಯತೆಗಳು ಕೂಡ ಇದರಿಂದ ಸೃಷ್ಟಿ ಆಗ್ಲಿಕ್ಕಿದೆ. ಆ, ಇನ್ನೊಂದು ಪ್ರಮುಖ ಅಂಶ ನಮ್ಮ ನಮ್ಮ ಸರ್ಕಾರದ ಜಿ ಎಸ್ ಟಿ ರಿಫಾರ್ಮ್ಸ್ ಅಥವಾ ಜಿ ಎಸ್ ಟಿ ಅನ್ನ ಹಿಂದೆ ಆ, ನಾವು ಲಾಂಚ್ ಮಾಡಿದ್ದು ಅಥವಾ ಇನ್ಕಮ್ ಟ್ಯಾಕ್ಸ್ ನ ರಿಫಾರ್ಮ್ಸ್, ಇದು ಯಾವುದು ಡೆಸ್ಟಿನೇಷನ್ ಅಲ್ಲ, ಇದು ಯಾವುದು ಡೆಸ್ಟಿನೇಷನ್ ಅಲ್ಲ. ನಮ್ಮ ಪ್ರಧಾನಮಂತ್ರಿ ಅವರ ಗುರಿ ಇರುವಂತದ್ದು ಅತ್ಯಂತ ಸ್ಪಷ್ಟ. ಅದು ಎರಡ್ ಸಾವಿರದ ನಲವತ್ತೇಳಕ್ಕೆ ಒಂದು ವಿಕಸಿತ ಭಾರತವನ್ನ ನಿರ್ಮಾಣ ಮಾಡಬೇಕು ಮತ್ತು ಆ ವಿಕಸಿತ ಭಾರತಕ್ಕೆ ಆತ್ಮನಿರ್ಭರತೆ ಒಂದೇ ದಾರಿ ಅನ್ನುವಂಥದ್ದನ್ನು ನಮ್ಮ ಪ್ರಧಾನಮಂತ್ರಿಯವರು ಅತ್ಯಂತ ಸ್ಪಷ್ಟವಾಗಿ ಅದು ಪ್ರ ಅವರು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದಂತಹ ಸಂದರ್ಭದಲ್ಲಿ ಮೊನ್ನೆ ಅಥವಾ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಆ, ಇದರ ಹಿಂದೆ ಮತ್ತು ಕಳೆದ ಹನ್ನೊಂದು ವರ್ಷದಲ್ಲಿ ನಿರಂತರವಾಗಿ ಈ ಗುರಿಯೆಡೆಗೆ ಒಂದು ಪ್ರಯಾಣವನ್ನ ಬೆಳೆಸಿದ್ದಾರೆ. ಆ ಪ್ರಯಾಣದ ಒಂದು ಭಾಗ G S T two point ಜೀರೋನ reforms, next generation G S T two point ಜೀರೋನ reforms. ನಮ್ಮ ಡೆಸ್ಟಿನೇಷನ್ ಇರುವಂತದ್ದು ಒಂದು ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳರೊಳಗೆ. ಅದಕ್ಕೆ ದಾರಿ ಆತ್ಮನಿರ್ಭರತೆ. ಆ ಆತ್ಮನಿರ್ಭರತೆ ಆಗ್ಬೇಕಾದ್ರೆ ನಮ್ಮ ವ್ಯಾಪಾರಿಗಳಿಗೆ, ನಮ್ಮ ನಾಗರಿಕರಿಗೆ, ಆ, ನಮ್ಮ ಉದ್ಯೋಗ ಉದ್ಯೋಗಿಗಳಿಗೆ ಹೊಸ ಅವಕಾಶಗಳನ್ನ, ಹೊಸ ಸಾಧ್ಯತೆಗಳನ್ನ ಸೃಷ್ಟಿ ಮಾಡ್ಬೇಕು. ಆ ದೃಷ್ಟಿಯಿಂದ ಅವರನ್ನ ಎಂಪವರ್ ಮಾಡುವಂತ ಕೆಲಸ ಅದು ಇನ್ಕಮ್ ಟ್ಯಾಕ್ಸ್ ರಿಫಾರ್ಮ್ಸ್ ನಿಂದ ಇರ್ಬೋದು, ಜಿ ಎಸ್ ಟಿ ರಿಫಾರ್ಮ್ಸ್ ನಿಂದ ಇರ್ಬೋದು ಮಾಡ್ತಾ ಇದ್ದಾರೆ. ಮತ್ತು ಮುಂದಿನ ದಿವಸಗಳಲ್ಲಿ ಆತ್ಮನಿರ್ಭರತೆಯನ್ನ ಸಾಧಿಸಲಿಕ್ಕೆ more of Make in India ಮತ್ತು ಮೇಕ್ ಇನ್ ಇಂಡಿಯಾವನ್ನ ತೆಗೆದುಕೊಳ್ಳುವುದು, ವೋಕಲ್ ಫಾರ್ ಲೋಕಲ್, ನಾವೆಲ್ಲರೂ ಲೋಕಲ್ಗೋಸ್ಕರ ಇನ್ನೂ ವೋಕಲ್ ಆಗಿ ಇರುವಂತ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಮತ್ತು ಸ್ವದೇಶಿಯ ಪರ್ಚೇಸ್ ಮಾಡುವಂಥದ್ದು, ಸ್ವದೇಶಿಯನ್ನ ನಮ್ಮ ಅಂಗಡಿಗಳಲ್ಲಿ ಇಟ್ಕೊಳ್ಳುವುದು, ಈ ರೀತಿ ಒಂದು ವ್ಯಾಪಕತೆಯನ್ನ ಇದರಲ್ಲಿ ಬೆಳೆಸುವ ದೃಷ್ಟಿಯಿಂದ ಕೂಡ ನಮ್ಮ ಸರ್ಕಾರ ಮತ್ತು ನಮ್ಮ ಸಂಘಟನೆ ಕೆಲಸ ಮಾಡ್ಲಿಕ್ಕಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಿ ಎಸ್ ಟಿಯು ಈಗ ಹಿಂದೆ ಗುಡ್ ಅಂಡ್ ಸಿಂಪಲ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ರು, ಗೂಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್ ಅಂತ ಇದ್ರು ಕೂಡ ಜನ ಅದನ್ನ ಗುಡ್ ಅಂಡ್ ಸಿಂಪಲ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ರು. ಈಗ ಅದನ್ನ gross saving and tax low ಅಂತಾನೂ ಕೂಡ ಹೇಳ್ಬೋದು. ಅಂದ್ರೆ ಒಟ್ಟು ಸೇವಿಂಗ್ ಆಗ್ತಾ ಇದೆ, ಟ್ಯಾಕ್ಸ್ ಕಡಿಮೆ ಆಗಿದೆ. ಆ ಕಾರಣಕ್ಕೆ ಭಾರತದ ಆರ್ಥಿಕತೆಯನ್ನ ಆ, ರೂಪಿಸುವಂತ ಒಂದು ಮಹತ್ತರವಾದ ಹೆಜ್ಜೆ ಆ, ಈ ಜಿ ಎಸ್ ಟಿ ರಿಫಾರ್ಮ್ಸ್ ನಿಂದ ಆಗಿದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆ, ಇದೊಂದು ಪ್ರಮುಖ ಆ, ವಿಷಯವನ್ನ ನಿಮ್ಗೆಲ್ಲರಿಗೂ ಆ, ತಿಳಿಸ್ಬೇಕಂತ ನಮ್ಗೆ ಇತ್ತು. ಮುಂದಿನ ದಿವಸಗಳಲ್ಲಿ ನಾವು ಇದನ್ನ ಕರ್ನಾಟಕದಾದ್ಯಂತ ಆ, ಅಕ್ಟೋಬರ್ ಹದಿನೈದು ಇಪ್ಪತ್ತರವರೆಗೆ ಆ, ಈ ಅಭಿಯಾನವನ್ನ ಆ, ರಾಜ್ಯದಾದ್ಯಂತ ಮಾಡ್ಲಿಕ್ಕಿದ್ದೇವೆ. ಆ, ಇದರಲ್ಲಿ ಪ್ರಮುಖವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಜಿ ಎಸ್ ಟಿಯನ್ನ G S T two point ಜೀರೋನ ರಿಫಾರ್ಮ್ಸ್ನಿಂದಾಗಿ ಜನಮಾನಸಕ್ಕೆ ಹೇಗೆ ಹೆಲ್ಪ್ ಆಗ್ಲಿಕ್ಕಿದೆ, ಸ್ವದೇಶಿಯನ್ನ ಹೇಗೆ ನಾವು ಪ್ರಮೋಟ್ ಮಾಡ್ಬೋದು, ಮೇಕ್ ಇನ್ ಇಂಡಿಯಾನ ಹೇಗೆ ಪ್ರಮೋಟ್ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಒಂದು ಸಂವಾದ, ನಾಗರಿಕರ ಜೊತೆ ಸಂವಾದವನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾಡ್ಲಿಕ್ಕಿದೆ. ಅದನ್ನ ನಮ್ಮ ಆರ್ಥಿಕ ಪ್ರಕೋಷ್ಠದವರು ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಕೂಡ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇದನ್ನು ಮಾಡೋರಿದ್ದಾರೆ. ಮುಂದಿನ ನವರಾತ್ರಿಯ ಸಂದರ್ಭದಲ್ಲಿ ನಮ್ಮೆಲ್ಲ ಜನಪ್ರತಿನಿಧಿಗಳು, ನಮ್ಮೆಲ್ಲ ಆ, ಪಾರ್ಟಿಯ ಪ್ರಮುಖರು ಇದನ್ನು ಉಳಿತಾಯ ಉತ್ಸವದ ರೀತಿಯಲ್ಲಿ ಆ, ಅಂಗಡಿಗಳಿಗೆ ಹೋಗುವಂಥದ್ದು, ನಾ- ನಾಗರಿಕರ ಜೊತೆ ಮಾತನಾಡುವಂಥದ್ದು, ಅವರಿಗೆ ಇದನ್ನು ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಮಾಡುವಂತ ಕೂಡ ಮಾಡ್ಲಿಕ್ಕಿದ್ದೇವೆ. ಹಾಗಾಗಿ ಒಟ್ಟಾರೆಯಾಗಿ ಇದನ್ನ ಜನ ಜನತೆಗೆ ತಲುಪಿಸುವಲ್ಲಿ ತಮ್ಮದು ಆ, ದೊಡ್ಡ ಪಾತ್ರ ಇದೆ. ಮತ್ತು ಆ, ಆ, ನಾನು ಈಗಾಗಲೇ ತುಂಬಾ ಸಂಸ್ಥೆಗಳದ್ದು ನೋಡಿದ್ದೇನೆ. ಅಮೂಲ್ ಇರ್ಬೋದು, ನಂದಿನಿ ಇರ್ಬೋದು, ನಮ್ಮದೇ ಮಂಗಳೂರಿನ ಐಡಿಯಲ್ಸ್ ಇರ್ಬೋದು, ಈ ರೀತಿ ತುಂಬಾ ಸಂಸ್ಥೆಗಳು ಈಗಾಗಲೇ ಅದನ್ನ ಪಬ್ಲಿಸೈಸ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದೆ. ಅದು ಆ ಅವಶ್ಯಕತೆ ಕೂಡ ಇದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಆ, ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟು ಆ,
ಈಗ ನೀವು ಹೇಳಿದ್ರೆ ಜಿ ಎಸ್ ಟಿ ಕಡಿಮೆ ಆದ್ರಿಂದ ಕಾರುಗಳ ಬೆಲೆಯಲ್ಲಿ ತುಂಬ ಕಡಿಮೆ ಆಯಿತು, ಕಾರುಗಳ ಬುಕ್ಕಿಂಗ್ ಇಷ್ಟ ಆಯಿತು. ಆದರೆ ಕಾರುಗಳು ಓಡಾಡುವ ರಸ್ತೆಗಳು ರಾಷ್ಟ್ರೀಯ ಹೆದ್ದಾರಿಯಿಂದ ಹಿಡಿದು ನಗರದ ವಲ್ಲೇ ಗ್ರಾಮಾಂತರ ಎಲ್ಲ ಹದಗೆಟ್ಟು ಹೋಗಿದೆ ಸರ್.
ಹೆದ್ದಾರಿಗಳನ್ನ ಸರಿ ಮಾಡ್ ಸರಿಪಡಿಸುವಂತ ಹೆದ್ದಾರಿಗೆ ಸಂಬಂಧಪಟ್ಟಾಗಿ ಹೇಳೋದಾದ್ರೆ, ಆ, ನಮ್ಮಲ್ಲಿ ಈ ಒಂದು ರಸ್ತೆಯ ಮೇಜರ್ ಚಾಲೆಂಜ್ ನಮ್ಗೆ ಇದೆ. ನಾನು ಅದನ್ನ ಆ, ನಾನು ಆ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದೆ. ನಾನು ಅದನ್ನ ಅಪ್ಗ್ರೇಡ್ ಮಾಡುವಂತ ಕೆಲಸವನ್ನು ಮಾಡಬೇಕು. ಬಟ್ ಟೆಂಪ್ರರಿಲಿ ಮೇಂಟೆನೆನ್ಸ್ ಮಾಡುವಂತ ಕೆಲಸಕ್ಕೆ ಫಂಡ್ ಅನ್ನು ಅಲಾಟ್ಮೆಂಟ್ ಮಾಡಿದ್ದೇವೆ, ಮಾಡುವ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅದರ ಮಧ್ಯೆ ಒಂದಷ್ಟು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿದೆ, ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿಯನ್ನು ಕೂಡ ತೆಗೆದುಕೊಂಡಿದ್ದೇವೆ. ಆ, ಮುಂದೆ ಅದನ್ನು ಅಪ್ಗ್ರೇಡ್ ಮಾಡುವಂತ ದೃಷ್ಟಿಯಿಂದ ಇಪ್ಪತ್ತೆರಡನೇ ಆಗಸ್ಟ್ಗೆ ಈ ಪರ್ಟಿಕ್ಯುಲರ್ ಹೆದ್ದಾರಿ, ನಾವು ಎಲ್ಲರ ಕಾನ್ಸಂಟ್ರೇಷನ್ ಇರುವಂತ ಹೆದ್ದಾರಿ ಏನಿದೆ ಅದಕ್ಕೆ ಒಂದು ಡಿ ಪಿ ಆರ್ ಮಾಡಲಿಕ್ಕೆ ಇಪ್ಪತ್ತೆರಡನೇ ಆಗಸ್ಟ್ಗೆ ಸ್ಯಾಂಕ್ಷನ್ ಸಿಕ್ಕಿದೆ. ನಾಳ್ದು ಫೋರ್ಟೀನ್ತ್ಗೆ ಫೋರ್ಟೀನ್ತ್ಗೆ ಅದರ ಲಾಸ್ಟ್ ಡೇಟ್, ಕನ್ಸಲ್ಟೆನ್ಸಿಗೆ ಬಿಡ್ ಮಾಡುವಂತ ಲಾಸ್ಟ್ ಡೇಟ್. ಅದರ ನಂತರ ಕನ್ಸಲ್ಟೆನ್ಸಿ ಅಪ್ರೂವಲ್ ಆಗ್ತದೆ. ಆಮೇಲೆ ಇದರ ಅಪ್ಗ್ರೇಡೇಷನ್ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಹೆದ್ದಾರಿ ಅಭಿವೃದ್ಧಿಯ ದೃಷ್ಟಿ
ಯಾವುದಕ್ಕೆ ಯಾವುದಕ್ಕೆ ಇದು ಯಾವುದಕ್ಕೆ which?
ನಮ್ಮ ಬಿ ಸಿ ರೋಡ್ನಿಂದ ಸುರತ್ಕಲ್ವರೆಗೆ.
ಸುರತ್ಕಲ್ ಬಿಸಿ.
ಸೊ ಅದರ ಅಪ್ಗ್ರೇಡೇಷನ್ ಮಾಡುವಂತ ಕೆಲಸ ಆಗ್ತದೆ. ಬೈಪಾಸ್ ನನ್ನ ಕೆಲಸ ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ಬೈಪಾಸ್ ಕೂಡ ಮಂಗಳೂರಿಗೆ ಸ್ಯಾಂಕ್ಷನ್ ಆಗಿದೆ. ಅದರ ಕೂಡ ಡಿ ಪಿ ಆರ್ ಪ್ರಕ್ರಿಯೆ ಮುಂದಿನ ದಿವಸಗಳಲ್ಲಿ ಆಗುವಂಥದ್ದಿದೆ. ಆ, ರಾಜ್ಯದ ಎಲ್ಲ ರಸ್ತೆಗಳ ಪರಿಸ್ಥಿತಿ ಕೂಡ ನಿಮ್ಗೆ ಗೊತ್ತಿದೆ. ಅದು ಮೇಜರ್ ಡಿಸ್ಟ್ರಿಕ್ಟ್ ರೋಡ್ ಇರ್ಬೋದು, ಪಿ ಡಬ್ಲ್ಯೂ ಡಿ ರೋಡ್ ಇರ್ಬೋದು, ಒಳಗಡೆ ರಸ್ತೆ ಇರ್ಬೋದು.
ನಮ್ಮೆಲ್ಲ ಶಾಸಕರುಗಳು ಹೇಳ್ತಾ ಇದ್ದಾರೆ, ಕಳೆದ ಎರಡೂವರೆ ವರ್ಷದಿಂದ ಒಂದು ರೂಪಾಯಿ ಅನುದಾನ ಬರ್ತಾ ಇಲ್ಲ, ಆ, ಗುಂಡಿ ಮುಚ್ಚಿಸ್ಲಿಕ್ಕೆ ಅನುದಾನ ಬರ್ತಾ ಇಲ್ಲ, ರೋಡನ್ನು ಮೇಂಟೈನ್ ಮಾಡ್ಲಿಕ್ಕೆ ಅನುದಾನ ಬರ್ತಾ ಇಲ್ಲ. ಹಾಗಾಗಿ ಆ, ರಾಜ್ಯ ಸರ್ಕಾರ ಕೂಡ ಇದರ ಬಗ್ಗೆ ಸೀರಿಯಸ್ ಆಗಿ ಗಮನ ಕೊಟ್ಟು, ಆ, ನರೇಂದ್ರ ಮೋದಿ ಸರ್ಕಾರ ವೆಹಿಕಲ್ ತಗೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿದೆ. ಆ ವೆಹಿಕಲ್ಗಳು ಸರಿಯಾದ ರಸ್ತೆಯಲ್ಲಿ ಓಡುವಂತ ರೀತಿಯಲ್ಲಿ ಎಲ್ಲರೂ ಸೇರಿ ಎಫರ್ಟ್ ಹಾಕಬೇಕು. ರಾಜ್ಯ ಸರ್ಕಾರದ ಕೂಡ ಜವಾಬ್ದಾರಿ ಇದೆ.
ನಮಸ್ಕಾರ. ಈಗಾಗಲೇ ನಮ್ಮ ಸಂಸದರು ಬಹಳ ವಿಸ್ತಾರವಾಗಿ ಜಿ ಎಸ್ ಟಿ ರಿಫಾರ್ಮ್ ಬಗ್ಗೆ ಹೇಳಿದರು. ಬಹುಶಃ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಆಗಸ್ಟ್ ಹದಿನೈದರಂದು ನರೇಂದ್ರ ಮೋದಿ ಅವರು ಜಿ ಎಸ್ ಟಿ ರಿಫಾರ್ಮ್ ಬಗ್ಗೆ ಹೇಳಿದಾಗ ಎಲ್ಲ ತಿಳ್ಕೊಂಡಿದ್ರು ಯಾವಾಗ ಆಗ್ತದೋ ಏನೋ ಅಂತ. ಆದರೆ ನಮಗೆ ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಸೆಪ್ಟೆಂಬರ್ ಮೂರಕ್ಕೆ ಐವತ್ತಾರನೇ G S T council meeting ನಡೀತದೆ. ಅಲ್ಲಿ ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಮೊತ್ತ ಮೊದಲಿಗೆ ಎಲ್ಲ ರಾಜ್ಯಗಳ ಒಕ್ಕೊರಲಾಗಿ ಯಾವುದೇ ಇದಿಲ್ಲದೆ ಅದನ್ನು ಒಪ್ಪಿಕೊಂಡು ನಾವು ಜಿ ಎಸ್ ಟಿ ರಿಫಾರ್ಮ್ ಅನ್ನು ಮಾಡ್ತಾರೆ. ಆದರೆ ಇಂಪ್ಲಿಮೆಂಟೇಷನ್ ಎಷ್ಟು ಫಾಸ್ಟ್ ಅಂತ ಹೇಳಿದ್ರೆ ನವರಾತ್ರಿಯ ಪ್ರಥಮ ದಿನ ಅಂದ್ರೆ ನಿನ್ನೆ ಎಲ್ಲ ಮೊನ್ನೆ ಇಪ್ಪತ್ತೆರಡನೇ ತಾರೀಕಿಗೆ ಇಂಪ್ಲಿಮೆಂಟ್ ಮಾಡಿದರು. ಬಹುಶಃ ನಮ್ಗೆ ಗೊತ್ತಿದ್ದ ಹಾಗೆ ತೊಂಬತ್ತೈದು ಸಾವಿರ ಕೋಟಿ ಡೆಪಾಸಿಟ್ ಡೆಫಿಸಿಟ್ ಆಗ್ತದೆ ಈ ಒಂದು ರಿಫಾರ್ಮ್. ಅಂದ್ರೆ ಜನರಿಗೆ ಅಷ್ಟು ಬೆನಿಫಿಟ್ ತೊಂಬತ್ತೈದು ಸಾವಿರ ಕೋಟಿ. ಆದರೆ ಅದರಲ್ಲಿ ನಲವತ್ತ ಮೂರು ಸಾವಿರ ಕೋಟಿ ಆ, ಇದಕ್ಕೆ ಯಾವುದಕ್ಕೆ ನಮ್ಮ ಸಿನ್ ಗೂಡ್ಸ್ ಇಂದ ಅಂತ ಹೇಳಿದ್ರೆ ಈ ಲಕ್ಸುರಿ ಗೂಡ್ಸ್ ಮತ್ತೆ ಈ ಟೊಬ್ಯಾಕೊ, ಪಾನ್ ಮಸಾಲ ಅಥವಾ luxury goods three fifty more than bike ಅಂತ ಇರುವಂತದ್ದು ಅಂತ ಲಕ್ಸುರಿ ಗೂಡ್ಸ್ಗಳ ನಲವತ್ತು ಅದರ ಒಂದು ಪಾಸಿಟಿವ್ ಇಂದ ನಲವತ್ತೆಂಟು ಸಾವಿರ ಕೋಟಿ ಡೆಫಿಸಿಟ್ ಬರ್ತಾರೆ. ನಲವತ್ತೆಂಟು ಸಾವಿರದಲ್ಲಿ ಫಿಫ್ಟಿ ಫಿಫ್ಟಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ಸೆಂಟ್ರಲ್ ಬೇರ್ ಮಾಡ್ತದೆ, ಇಪ್ಪತ್ನಾಲ್ಕು ಸಾವಿರ ಕೋಟಿ ಸ್ಟೇಟ್. ಸ್ಟೇಟ್ ಅಂದ್ರೆ ಒಂದೇ ಸ್ಟೇಟ್ ಅಲ್ಲ, ಮೂವತ್ತು ಸ್ಟೇಟ್ಗಳು ಅದರಲ್ಲಿ ಪ್ರಪೋರ್ಷನೇಟ್ ಆಗಿ. ಈಗ Maharashtra highest G S T ಕಟ್ಟೋದ್ರಿಂದ ಅವರಿಗೆ ನಾಲ್ಕೈದು ಸಾವಿರ ಕೋಟಿ ಸಪೋಸ್ ಹೋದ್ರೆ ಕರ್ನಾಟಕಕ್ಕೆ ಒಂದು ಎರಡು ಮೂರು ಸಾವಿರ ಕೋಟಿ ಡೆಫಿಸಿಟ್ ಪ್ರತಿ ವರ್ಷ ಬರುವುದನ್ನು ಅದನ್ನ ಎಲ್ಲ ಒಪ್ಪಿಕೊಂಡು ರಿಫಾರ್ಮ್ ಮಾಡ್ತಾರೆ. ಆದರೆ ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ ನಮಗೆ ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಬಹುಶಃ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಎರಡೇ ಸ್ಲ್ಯಾಬ್ ಅನ್ನ ಮಾಡಿದ್ರು, ಎರಡೇ ಸ್ಲ್ಯಾಬ್ ಐದು ಮತ್ತೆ ಹದಿನೆಂಟು, ಹನ್ನೆರಡು ಇಪ್ಪತ್ತೆಂಟು ತೆಗೆದ್ರು. ಹಾಗಾಗಿ ಆ ಸ್ಲ್ಯಾಬ್ ಅನ್ನು ಮಾಡುವಾಗ ಮೇನ್ ಬೆಳಿಗ್ಗೆ ನಿಮ್ಮ ಟೂತ್ ಪೇಸ್ಟ್ ಇಂದ ಹಿಡಿದು ಯಾವುದೇ ಬಹುಶಃ ಈ ಲೈಫ್ ಸೇವಿಂಗ್ ಡ್ರಗ್ ಮೂವತ್ತ್ಮೂರು ಡ್ರಗ್ಸ್ಗಳಿಗೆ ಜೀರೋ ಪರ್ಸೆಂಟ್ ಮಾಡಿದ್ದಾರೆ. ಎಸ್ಪೆಷಲಿ ಇನ್ಶೂರೆನ್ಸ್ ನಿಮ್ಗೆ ಹೇಳ್ಬೋದು. ನಾವೆಲ್ಲ ಹೇಳ್ತೇವೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಯುವಕರಿಗೆ, ಮಹಿಳೆಯರಿಗೆ ಲಾಭ. ಆದರೆ ಈ ಇನ್ಶೂರೆನ್ಸ್ ಅಲ್ಲಿ ಎಲ್ಲರಿಗೂ ಲಾಭ ಆಗಿದೆ. ಹದಿನೆಂಟು ಪರ್ಸೆಂಟ್ ಇಂದ ಜೀರೋ ಪರ್ಸೆಂಟ್. ಮೊದಲೇ ಇದ್ದ ಇನ್ಶೂರೆನ್ಸ್ ಪ್ರೀಮಿಯಂ ಸಹ ಆಲ್ರೆಡಿ ಎರಡು ವರ್ಷ ಆಗಿರ್ಬೋದು, ಅದು ಇಪ್ಪತ್ತೆರಡನೇ ತಾರೀಕಿನ ನಂತರ ಡ್ಯೂ ಆದ್ರೆ ಜಿ ಎಸ್ ಟಿ ಕಮ್ಮಿ ಆಗಿ ಒಂದು ಲಕ್ಷ ಪ್ರೀಮಿಯಂ ಇದ್ರೆ ಒಂದು ಲಕ್ಷ ಹದಿನೆಂಟು ಸಾವಿರ ಇತ್ತು, ಈಗ ಒಂದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಕಮ್ಮಿ ಆಗಿ ನೆಕ್ಸ್ಟ್ ಪ್ರೀಮಿಯಂ ಡ್ಯೂ ಆಗ್ತದೆ. ಆ ರೀತಿಯ ಒಂದು ಅಮೂಲಾಗ್ರ ಬದಲಾವಣೆ. ಬಹುಶಃ ಇದನ್ನ ಆ, ನಾವು ಯಾಕೆ ಹೇಳ್ಬೇಕಂತ ಹೇಳಿದ್ರೆ ಕ್ರೆಡಿಟ್ ತಗೊಳ್ಳೋದಕ್ಕಿಂತ ಹೆಚ್ಚು ಇದು ಅವೇರ್ನೆಸ್. ಇದಕ್ಕೆ ಕೆಲವರು ಮಿಸ್ರೆಪ್ರೆಸೆಂಟ್.